ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತು ಸಾಕಷ್ಟು ಜನರಿಗೆ ಬಿಡುಗಡೆ ಆಗಿಲ್ಲ. ಅದು ಯಾಕೆ ಅಂತ ಅನ್ನೋದನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ಇಪ್ಪತ್ತನೇ ಕಂತು ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರೋ, ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಕೆಲವೊಬ್ಬರಿಗೆ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಇದ್ರ ಬಗ್ಗೆ ಸಚಿವೆಯಾದಂತಹ Lakshmi hebbalkar ಮೇಡಮ್ ಆಗಿರ್ಬೋದು, ಇಲ್ಲ ರಾಜ್ಯ ಸರ್ಕಾರನೇ ಆಗಿರ್ಬೋದು, ಇದ್ರ ಬಗ್ಗೆ ಏನಂತ ಹೇಳ್ತಿದ್ದಾರೆ ಅಂತ ನೋಡೋದಾದರೆ, ಐದು ನಿಯಮಗಳನ್ನು ಜಾರಿಗೆ ತಂತು ರಾಜ್ಯ ಸರ್ಕಾರ. ಐದು ನಿಯಮಗಳು ಯಾವ್ದ್ಯಾವುದು ಅಂತ ನಾನು ಹಿಂದಿನ ವಿಡಿಯೋದಲ್ಲೇ ಪಿನ್ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ. ವಿಡಿಯೋನ ಮಾಡಿ ಅಪ್ಡೇಟ್ ಮಾಡಿದ್ದೀನಿ. ಐದು ನಿಯಮಗಳನ್ನ ಮೀರಿದವ್ರಿಗೆ ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಹಣವನ್ನು ನೇರವಾಗಿ ಡಿ ಬಿ ಟಿ ಮುಖಾಂತರನೇ ಡಿ ಬಿ ಟಿ ಮುಖಾಂತರನೇ ಹಣವನ್ನು ತಡೆ ಹಿಡಿಯಲಾಗಿದೆ ಎಂದು ಹೇಳಿದ್ದಾರೆ ಸ್ನೇಹಿತರೆ. ಆ ಐದು ನಿಯಮ ಏನಪ್ಪ ಅಂತ ನೋಡೋದಾದರೆ, ಯಾರ್ಯಾರು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿಲ್ವೋ ಹತ್ತು ವರ್ಷಗಳಿಂದ ಅವ್ರಿಗೂ ಕೂಡ ಗೃಹಲಕ್ಷ್ಮಿ ಹಣನ ತಡೆ ಹಿಡಿಯಲಾಗಿದೆ. ಹಾಗೆ ರಾಜ್ಯ ಸರ್ಕಾರ ವಿತರಿಸ್ತಾ ಇರುವ ಅಕ್ಕಿನ ಯಾರ್ಯಾರು ತಗೋತಾ ಇಲ್ಲ, ಹಾಗೆ ಹಣ ಮಾತ್ರ ತಗೋತಾ ಇದ್ದಾರೆ, ಅಕ್ಕಿನ ವಿತರಿಸ್ತಾ ಇದ್ದಾರಲ್ಲ, ಫ್ರೀ ಅಕ್ಕಿನ ತಗೋತಾ ಇಲ್ಲ, ಅವ್ರಿಗೂ ಕೂಡ ಹಣನ ತಡೆ ಹಿಡಿಯಲಾಗಿದೆ. ಇನ್ನು ಮೂರು ತಿಂಗಳು ನೋಡ್ತಾರೆ, ರೇಷನ್ ಕಾರ್ಡ್ನೇ ರದ್ದು ಮಾಡ್ತಾರೆ. ಹಣ ಹಣ ಮಾತ್ರ ತೊಗೊಂಡು ಅಕ್ಕಿನ ತಗೋತಾ ಇಲ್ಲ ಅಂತಂದರೆ ರೇಷನ್ ಕಾರ್ಡ್ ಕೂಡ ರದ್ದಾಗುವ ಸಾಧ್ಯತೆ ಹೆಚ್ಚಿದೆ ಸ್ನೇಹಿತರೆ. ಹಾಗೆ ಇನ್ನು ಮೂರನೇ ನಿಯಮ ಏನಪ್ಪ ಅಂತಂದರೆ ಜಿ ಎಸ್ ಟಿ. ಯಾರ್ಯಾರು ಜಿ ಎಸ್ ಟಿನ ಪೇ ಮಾಡ್ತಾ ಇದ್ದಾರೋ ಅವ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ತಡೆ ಹಿಡಿಯಲಾಗಿದೆ. ಇನ್ನು ಆ ಎರಡು ನಿಯಮ ಏನು ಅಂತ ತಿಳ್ಕೊಬೇಕು ಅಂತ ಅಂದರೆ ನಾನು ಮೇಲ್ಗಡೆ ಹೈ ಕಾರ್ಡ್ ಹಾಕಿರ್ತೀನಿ, ಅದನ್ನು ನೋಡಿ ಆ ವಿಡಿಯೋನ ನೋಡಿ ತಿಳ್ಕೊಳ್ಳಿ ಸ್ನೇಹಿತರೆ. ಯಾಕಂತಂದರೆ ವಿಡಿಯೋ ಹೇಳ್ತಾ ಹೋದರೆ ಲೆಂತಿ ಆಗಿಬಿಡುತ್ತೆ ಅದ್ರ ಬಗ್ಗೆನೇ. ಈಗ ಹತ್ತೊಂಬತ್ತನೇ ಕಂತಿನ ಹಣ ಈ ಕಾರಣದಿಂದ ಆಗಿರ್ಬೋದು, ಇಲ್ಲ ಅಂತಂದರೆ ಹತ್ತೊಂಬತ್ತನೇ ತಾರೀಕು ಹತ್ತೊಂಬತ್ತನೇ ಕಂತು ಬಿಡುಗಡೆ ಆಯ್ತಲ್ವಾ, ಹತ್ತೊಂಬತ್ತನೇ ತಾರೀಕು ಯಾವ ಸ್ಪೀಡಲ್ಲಿ ಹಣ ಬಂದು ಬಿಡುಗಡೆ ಆಯಿತೋ ಗೃಹಲಕ್ಷ್ಮಿಯರಿಗೆ, ಅದೇ ಸ್ಪೀಡಲ್ಲಿ ಹಣ ಬಂದು ಗೃಹಲಕ್ಷ್ಮಿಯರಿಗೆ ಜಮೆ ಆಗ್ತಾ ಹೋಗಿದ್ರೆ ಇಷ್ಟೊತ್ತಿಗೆ ಎಲ್ಲ ಗೃಹಲಕ್ಷ್ಮಿಯರಿಗೂ ಹಣ ಬಂದು ಜಮೆ ಆಗಿಬಿಡ್ತಿತ್ತು. ಆದರೆ ಇಲ್ಲಿ ಏನಪ್ಪ ಆಗಿದೆ ಅಂತಂದರೆ ಆ ಸ್ಪೀಡಲ್ಲಿ ಜಮೆ ಆಗ್ತಾ ಇಲ್ಲ, ಎಲ್ಲ ಜಿಲ್ಲೆಗಳಿಗೂ ಬಿಡುಗಡೆ ಆಗಿದೆ. ಇಷ್ಟು ದಿವಸ ಏನು ಮಾಡ್ತಿದ್ರು ಅಂತಂದರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಂತಹಂತವಾಗಿ ಬಿಡುಗಡೆ ಮಾಡಿಕೊಂಡು ಹೋಗ್ತಿದ್ರು ಸ್ನೇಹಿತರೆ. ಆದರೆ ಈ ಸತಿ ಆ ಥರ ಮಾಡಿಲ್ಲ, ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಮಾಡಿದ್ದಾರೆ, ಪ್ರಾರಂಭ ಮಾಡಿದ್ದಾರೆ, ಇನ್ನೂ ಎಂಡಾಗಿಲ್ಲ. ಹಣ ಬಂದೇ ಬರುತ್ತೆ, ನಿಮ್ಮ ಕಡೆಯಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ. ಈ ಐದು ನಿಯಮ ಮೀರಿ ಮೀರಿಲ್ಲ ಅಂತ ಅಂದರೆ ನಿಮ್ಮ ಕಡೆಯಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ. ರಾಜ್ಯ ಸರ್ಕಾರ ಕಾಲಕಾಲಕ್ಕನುಸಾರವಾಗಿ ಯಾವ್ಯಾವ ನಿಯಮನ ಜಾರಿಗೆ ತರ್ತಾ ಇರುತ್ತೋ ಆ ನಿಯಮಗಳನ್ನ ಪಾಲಿಸ್ಕೊಂಡು ಹೋಗಿ ಹತ್ತೊಂಬತ್ತನೇ ಕಂತು ಇಪ್ಪತ್ತನೇ ಕಂತಿನ ಹಣ ಆಗಿರ್ಬೋದು, ಇನ್ನು ಮೂರು ವರ್ಷ ಹಣ ಕರೆಕ್ಟಾಗಿ ಬಂದೇ ಬರುತ್ತೆ. ಇದು ಮಹಿಳಾ ಸಬಲೀಕರಣಕ್ಕೋಸ್ಕರ ಜಾರಿಗೆ ತಂದಿರುವ ಯೋಜನೆ ಆಗಿದ್ದು ಇದು ಯಾವುದೇ ಕಾರಣಕ್ಕೂ ರದ್ದಾಗೋದಿಲ್ಲ ಸ್ನೇಹಿತರೆ.
ಇನ್ನು ಹತ್ತೊಂಬತ್ತನೇ ಕಂತು ಆಯಿತು, ಇನ್ನು ಇಪ್ಪತ್ತನೇ ಕಂತಿನ ಬಿಡುಗಡೆ ಯಾವಾಗ ಅಂತಲೂ ಕೂಡ ಅಪ್ಡೇಟ್ ಆಲ್ರೆಡಿ ಬಂದುಬಿಟ್ಟಿದೆ. ಅದು ಯಾವಾಗ ಅಂತ ನೋಡೋದಾದರೆ ಮೇ ಮೇ ತಿಂಗಳು ಎಂಡಲ್ಲಿ ಮೇ ತಿಂಗಳು ಎಂಡಲ್ಲಿ ಅಂದರೆ ಮೂವತ್ತನೇ ತಾರೀಕಿನ ಒಳಗಡೆ ಇಪ್ಪತ್ತನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡ್ತೀವಿ ಎಂದು ಸಚಿವೆ Lakshmi hebbalkar ಮೇಡಮ್ ಅವರು ಮಾಧ್ಯಮದವರ ಮುಂದೆ ತಿಳಿಸಿಕೊಟ್ಟಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಮಾಹಿತಿ, ಅಂದರೆ ಈ ಕ್ಷಣದ ಮಾಹಿತಿ. ಇನ್ನು ಮುಂದೆ ಯಾವುದೇ ರೀತಿ ಹೊಸ ಹೊಸ ಅಪ್ಡೇಟ್ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವೀಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.